Hello, good morning. ನಾನೀಗ ಕೊಚ್ಚಿಯಲ್ಲಿದ್ದೇನೆ. ಇಲ್ಲಿಂದ ನನಗೆ ಇವತ್ತು ಆಲಪಿಗೆ ಹೋಗಬೇಕು. ಆಲಪಿಗೆ ಸಾಧಾರಣ 65 ಕಿಲೋಮೀಟರ್ ತನಕ ಇದೆ. ಆದರೆ ನನಗೆ ಇವತ್ತು ಟ್ರಾವೆಲಿಂಗಲ್ಲಿ 1 ರೂಪಾಯಿ ಖರ್ಚು ಮಾಡುವಾಗಿಲ್ಲ. ನಾನು ಅದನ್ನು ಡಿಸೈಡ್ ಮಾಡಿದ್ದೇನೆ. ಯಾಕಂದರೆ ನಾನು ಇದಕ್ಕಿಂತ ಮೊದಲು ಸ್ವಲ್ಪ ದುಡ್ಡನ್ನು ಖರ್ಚು ಮಾಡಿದ್ದೇನೆ. ಸೊ ಟ್ರಾವೆಲಿಂಗಲ್ಲಿ ನನಗೆ ಇವತ್ತು ಒಂದು ಆಲಪಿ ಎತ್ತುವ ತನಕ 1 ರೂಪಾಯಿ ಖರ್ಚು ಮಾಡುವಾಗಿಲ್ಲ, ಫುಡ್ಡಿಗಾಗಲಿ ಚಾಗಾಗಲಿ ಯಾವುದಕ್ಕೂ ಕೂಡ. ಅಲ್ಲಿ ಹೋದ್ಮೇಲೆ ನನಗೆ ಕುಟ್ಟನಾಡಂತ ಸ್ಥಳಕ್ಕೆ ಹೋಗಬೇಕು. ಅಲ್ಲಿ ನನಗೆ ಬೋಟಿಂಗ್ ಅಂದರೆ ಗೌರ್ಮೆಂಟ್ ಬೋಟ್ ಇದೆ. ಬೇರೆ ಬೋಟಿಗೆಲ್ಲ 100, 200, 500, 1000 ತನಕ ಇದೆ. ಆದರೆ ಗೌರ್ಮೆಂಟ್ ಬೋಟಲ್ಲಿ ನಮಗೆ 20-30 ರೂಪಾಯಲ್ಲಿ ಹೋಗ್ಲಿಕ್ಕೆ ಆಗುತ್ತೆ. ಆ 20-30 ರೂಪಾಯಿ ಮಾತ್ರ ಖರ್ಚು ಮಾಡಲಿಕ್ಕೆ. ಇವತ್ತು ನೈಟ್ ಸ್ಟೇಗೆ ಕೂಡ ನಾನು 1 ರೂಪಾಯಿ ಖರ್ಚು ಮಾಡುವಾಗಿಲ್ಲ. ಇಷ್ಟು ಕಮ್ಮಿ ಖರ್ಚಲ್ಲಿ ನಾನು ಇವತ್ತಿನ ದಿವಸ ಹೇಗೆ ತೆಗಿತೇನೆ ಅಂತ ನೋಡಿ ನೀವು. ನಾನು ಸ್ಟೇಗೆ ಒಂದು ವ್ಯವಸ್ಥೆ ಮಾಡಬೇಕು, ನಾನು ಫುಡ್ಡಿಗೆ ವ್ಯವಸ್ಥೆ ಮಾಡಬೇಕು, ಬೇರೆ ಟ್ರಾವೆಲಿಂಗೆಲ್ಲ ವ್ಯವಸ್ಥೆ ನಾನು ಮಾಡಬೇಕು. 1 ರೂಪಾಯಿ ಖರ್ಚು ಮಾಡುವಾಗಿಲ್ಲ. ನನಗೆ ಖರ್ಚು ಮಾಡಲಿಕ್ಕಿರುವುದು ಅಲ್ಲಿರುವ ಬೋಟಿಂಗಲ್ಲಿ ಮಾತ್ರ, ಅದು ಕೂಡ ಗೌರ್ಮೆಂಟ್ ಬೋಟಲ್ಲಿ ಮಾತ್ರ ನಾನು ಹೋಗಬೇಕು. ಕಾಸಿಲ್ಲದ ಕನ್ಯಾಕುಮಾರಿಯ 9ನೇ ದಿನಕ್ಕೆ ನಿಮಗೆಲ್ಲರಿಗೂ ಸ್ವಾಗತ, ಸುಸ್ವಾಗತ.
ನಿನ್ನೆ ನಾನು ಕೊಚ್ಚಿ ಆಫೀಸಲ್ಲಿ ಸ್ಟೇ ಆದಾಗ ನನ್ನ ನೋಡಲಿಕ್ಕೆ ಪುತ್ತೂರಿಂದ ಒಂದು ವ್ಯಕ್ತಿ ಬಂದಿದ್ದರು.
ಸೊ ಹಾಗೆ ನಮ್ಮ ಮಿಥುನ್ ಪುತ್ತೂರವರು ಸಿಕ್ಕಿದ್ರು. ನಾನಿಲ್ಲಿ ಇರುವ ಜಾಗವನ್ನು ಹುಡುಕಿ ಮೆಸೇಜ್ ಮಾಡಿ ನನಗೆ ಲೈವ್ ಲೊಕೇಶನ್ ಎಲ್ಲ ಕಳಿಸಿ ನನ್ನನ್ನು ನೋಡುವಂತ ಬಂದರು. ಕೊಚ್ಚಿಯಲ್ಲಿದ್ದಾಗ ಬಂದಿದ್ದಾರೆ. ಹೇಗೆ ನಮ್ಮ ಜರ್ನಿ, ಹೇಗೆ ವಿಡಿಯೋಸ್ ಎಲ್ಲ ನೋಡಿದ್ರ?
Journey super, every day videos ನೋಡ್ತೇನೆ. All the best. ಯಾವುದೇ ಇದಿಲ್ಲದೆ ಚಂದದಲ್ಲಿ ಕನ್ಯಾಕುಮಾರಿ, ಕಾಸಿಲ್ಲದೆ ಕನ್ಯಾಕುಮಾರಿ ಹೋಗಿ ಬನ್ನಿ. ಆಲ್ the best ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ ಅಷ್ಟೇ.
Thank you, thank you. ನನಗೆ ಇಲ್ಲಿಂದ ಆಲಪಿಗೆ 62 ಕಿಲೋಮೀಟರ್ ಇದೆ. ನಾನು ಬೆಳಿಗ್ಗೆ ಬೇಗ ಎದ್ದು ಹೊರಟಿದ್ದೇನೆ. ಈಗ ಸಾಧಾರಣ 7:30 ಆಗಿದೆ. ಎಷ್ಟು ಗಂಟೆಗೆ ಲಿಫ್ಟ್ ಸಿಗ್ತದೆ ಅಂತ ಗೊತ್ತಿಲ್ಲ. ನಾನು ರೋಡಿನ ಆ ಸೈಡ್ ಹೋಗ್ಬೇಕು. ನಾನು ಇಲ್ಲಿ ಈಗ ನಿಂತು ಲಿಫ್ಟ್ ಕೇಳಬೇಕು. ಲಿಫ್ಟ್ ಸಿಗೋದು ಸ್ವಲ್ಪ ಕಷ್ಟ, ಯಾಕಂದ್ರೆ ಸಿಟಿ ಮತ್ತೆ ಇಲ್ಲಿ ಗಾಡಿಗಳು ಹೆವಿ ಸ್ಪೀಡಾಗಿ ಹೋಗ್ತಿವೆ. ಆದ್ರೆ ನಾವು ಟ್ರೈ ಮಾಡಲೇಬೇಕು ಈಗ. ಆದಷ್ಟು ಬೇಗ, ಎಷ್ಟು ಬೇಗ ಆಗ್ತದೆ ಅಷ್ಟು ಬೇಗ ನಾನು ಆಲಪಿಗೆ ಹೋಗಿ ರೀಚ್ ಆಗಬೇಕು ಈಗ.
ಒಂದು ಲಾರಿಯನ್ನು ನಿಲ್ಲಿಸಿದ್ರು ಮಾರ್ರೆ, ಫೈನಲ್. ಆಳಪುರ ಆಲಪ್ಪಿ ಆಲಪ್ಪಿ ಅಲ್ಲ, അവിടെ വരെ വരാം. ಹಾಗೆ ನನಗೆ ಇಲ್ಲಿಂದ 10 ಕಿಲೋಮೀಟರ್ ತನಕ ಲಿಫ್ಟ್ ಸಿಕ್ಕಿದೆ. ಅಲ್ಲಿಂದ ನನಗೆ 40 ಕಿಲೋಮೀಟರ್ ಇರೋದು. ಚೇಟನ പേരെന്താ? Praveen. Rajesh. You, thank you, bye, thank you. കിട്ടാം, കാണാം. ഞങ്ങൾ ആയി പറയാം. Okay, thank you. Sir, Alleppey ನನಗೆ ಡ್ರಾಪ್ ಆಲಪ್ಪಿ ಎತ್ರ ಕಿಲೋಮೀಟರ್? ಓಕೆ, ಬ್ಯಾಗ್ ಕೊಡ್ತಾ ಇದ್ದಾರೆ. ಹಾಗೆ ನನಗೆ ಒಂದು ಗಾಡಿಯವರು ಲಿಫ್ಟ್ ಕೊಟ್ಟರು. Thank you sir. Seat belt ಅಲ್ಲಿ, ಸೀಟ್ ಬೆಲ್ಟ್ ಮೇನ್ ಇಲ್ಲಿ. ತುಂಬ ವೆಯ್ಟ್ ಮಾಡಿದೆ, ತುಂಬ ವೆಯ್ಟ್ ಮಾಡಿದೆ ಮಾರೆ. ಯಾರು ಲಿಫ್ಟ್ ಕೊಟ್ಟಿಲ್ಲ, ಇವರು ಕೊಟ್ಟರು. ಚಟನೆ ಬೇರೆ ಸನಿಲ್. Okay, thank you. ಅದೊಂದು ಖುಷಿ ಉಂಟಲ್ಲ ಲಿಫ್ಟ್ ಸಿಗುವಾಗ, ಅದು ಬೇರೆನೆ.
Okay, bye. Thank you. Thank you, thank you, thank you. Thank you so much. Okay okay. Alleppey road ಇದಾನೋ ನೇರಲ್ಲೇ. ಇಲ್ಲಿಂದ ನಾನು ನಡೆದುಕೊಂಡು ಸ್ವಲ್ಪ ಎದುರು ಹೋಗ್ತೇನೆ, ಯಾಕಂದ್ರೆ ಇಲ್ಲಿಂದ ರೋಡಿನ ಅವಸ್ಥೆ ನೋಡಿ. ಇಲ್ಲಿ ಲಿಫ್ಟ್ ಗೆಲ್ಲಿಕ್ಕೆಲ್ಲ, ಇಲ್ಲಿ ನಿಲ್ಲಿಕ್ಕೆ ಕೂಡ ಆಗುದಿಲ್ಲ, ಆ ರೀತಿ ಇದೆ ಇಲ್ಲಿದ ಪರಿಸ್ಥಿತಿ. ಯಾವ್ದಾದ್ರು ಗಾಡಿ ಸ್ಪೀಡಾಗಿ ಬಂದ್ರೆ ಆ ಕೆಸರು ಮಣ್ಣೆಲ್ಲ ಇಲ್ವಾ ನನ್ನ ಮೇಲೆ ಬೀಳ್ಬೋದು. ಅದಕ್ಕೋಸ್ಕರ ಸ್ವಲ್ಪ ಎದುರು ಹೋಗುವ. ಇಲ್ಲಿ ನಡೆಯುವ ಕೂಡ ಜಾರ್ತದೆ, ಯಾವಾಗ ಜಾರಿ ಬೀಳ್ತದೆ ಅಂತ ಗೊತ್ತಿಲ್ಲ, ಆ ರೀತಿ ಆಗಿದೆ ನೋಡಿ. ಕಾಲೆಲ್ಲ ಸ್ಲಿಪ್ ಆಗ್ತಿದೆ ಇಲ್ಲಿ, ಅದಕ್ಕೋಸ್ಕರ ಸ್ವಲ್ಪ ಎದುರು ಹೋಗುವ. ಇಲ್ಲಿ ಲಿಫ್ಟ್ ಸಿಗುದು ಸ್ವಲ್ಪ ಕಷ್ಟ ಮಾರ್ರೆ, ಯಾಕಂದ್ರೆ ರೋಡ್ ಸರಿ ಇಲ್ಲ, ರೋಡಲ್ಲಿ ಸರಿಗಟ್ಟು ಗಾಡಿ ಬರ್ತಿಲ್ಲ ಇಲ್ಲಿ. ಸ್ವಲ್ಪ ಎದುರಾಗಿ ನೋಡುವ, ಒಂದು 2 ಕಿಲೋಮೀಟರ್ ತನಕ ವಾಕ್ ಮಾಡಿದ್ರೆ ಕರೆಕ್ಟ್ ಆದ ಒಂದು 50 ಸಿಗ್ಬೋದು. ಹಾಗೆ ನನಗೆ ಸ್ವಲ್ಪ ಈಸಿಯಾಗಿ ಲಿಫ್ಟ್ ತಗೊಳ್ಬೋದು. ಇಲ್ಲಿ ಸ್ವಲ್ಪ ಲಿಫ್ಟ್ ತೆಗೆದು ಸ್ವಲ್ಪ ಕಷ್ಟ, ಯಾಕಂದ್ರೆ ರೋಡಿನ ಪರಿಸ್ಥಿತಿ ಆಗಿದೆ. ಇಲ್ಲಿ ಗಾಡಿ ಸೈಡ್ ಈಗ ನಿಲ್ಲಿಸುವವರಾದ್ರೂ ಕೂಡ ಗಾಡಿಯನ್ನು ಸೈಡ್ ಮಾಡ್ಲಿಕ್ಕೆ ಕೂಡ ಸ್ವಲ್ಪ ಸ್ಥಳ ಇಲ್ಲ ಇಲ್ಲಿ. ಅದಕ್ಕೋಸ್ಕರ ಇಲ್ಲಿ ಗಾಡಿ ನಿಲ್ಲಿಸುವುದಿಲ್ಲ ಯಾರು. ಕರೆಕ್ಟ್ ಒಂದು ಸ್ಥಳ ಇದ್ದ ಕಡೆ ನಾವು ಲಿಫ್ಟ್ ಕೇಳಿದ್ರೆ ನಮಗೆ ಸಿಗ್ಬೋದು. ನಾನು ಇಲ್ಲಿಂದ ಟ್ರೈ ಮಾಡ್ತಾ ಹೋಗ್ತೇನೆ. ഏട്ടാ എവിടെ പോട്ടെ? ആ ട്രിവാൻഡ്രം എന്റെ കർത്താവ് ആലപ്പി പോ. ಅಬ್ಬಾ, thank god, ನನಗೊಂದು ಗಾಡಿ ಸಿಕ್ಕಿತ್ತು. Thank you. ಎവിടുന്ന് വരുവാ? എവിടുന്ന് വരുവാ? ആ എവിടുന്ന് വരുന്ന? ಎರ್ನಾಕುಳಮ. ಎಂತ ಖುಷಿ ಮಾರೆ, ಫೈನಲ್ ನನಗೊಂದು ಗಾಡಿ ಸಿಕ್ಕಿತ್ತು ಮಾರೆ. ಇದು ತ್ರಿವೇಂದ್ರಂ ತನಕ ಹೋಗ್ತದೆ, ಆದ್ರೆ ನನಗೆ ಆಲಪಿಯಲ್ಲಿ ಇಳಿಬೇಕು. ಈ ರೋಡಲ್ಲಿ ಒಂದು ಗಾಡಿ ಸಿಗ್ಲಿಲ್ಲ ಮಾರೆ, ಇವರಿಗೆ ಕೂಡ ನಿಲ್ಲಿಸ್ಲಿಕ್ಕೆ ಆಗ್ಲಿಲ್ಲ. ಇವರು ಆದಷ್ಟು ಸೈಡಲ್ಲಿ ಹಾಕಿ ಹಿಂದೆಯಲ್ಲಿ ಗಾಡಿಯವರೆಲ್ಲ ಹಾರ್ನ್ ಎಲ್ಲ ಹೊಡಿತಾ ಇದ್ರು, ಆದ್ರೂ ಪಾಪ ನಿಲ್ಲಿಸಿದ್ರು ಮಾರೆ. ತುಂಬಾ ಖುಷಿ ಆಯ್ತು, ಆಲಪಿ ತನಕ ಗಾಡಿ ಸಿಕ್ಕಿತ್ತು ಮಾರೆ.
ನಾನೀಗ ಮಧ್ಯಾಹ್ನ ಆಯಿತು, ಒಂದು ಬಿಸ್ಕೆಟ್ ತಿಂತ ಇದ್ದೇನೆ. ಈ ಬಿಸ್ಕೆಟ್ ಎಲ್ಲಿಂದ ಸಿಕ್ಕಿದ್ದು ಗೊತ್ತುಂಟಾ? ಇದರ ಹಿಂದೆ ಒಂದು ಚಿಕ್ಕ ಕಥೆ ಇದೆ. ನಾನು ನಡ್ಕೊಂಡು ಬರುವಾಗ ಒಂದು ಶಾಪಲ್ಲೇ ಕೂತ್ಕೊಂಡಿದ್ದೆ.
ಆ ಶಾಪಲ್ಲಿ ಒಂದು ಅಜ್ಜ ಇದ್ರು, ಅವರ ಹತ್ರ ಸುಮ್ಮನೆ ಮಾತನಾಡು ಅಂತ ಕರೀದೆ.
കുമാരൻ.
ಸುಕುಮಾರನ್.
അതെ, ഇത് എൻ്റെ അനിയൻ്റെ കടയായിരുന്നു.
ಹಾ.
അയാൾക്ക് സുഖമില്ല.
ಹಾ ಹಾ ಹಾ.
അപ്പോൾ അയാളിൽ നിന്ന് ഞാൻ വാങ്ങി.
ಅನಿಯಂಡೆ അയാളെന്തേണ്?
ആ, സുഖമില്ല, വീട്ടില.
വീട്ടിലാ?
ಎಲ್ಲರ ಹತ್ರ ಕೇಳುವ ಪ್ರಶ್ನೆಯನ್ನು ನಾನು ಇವರ ಹತ್ರ ಕೂಡ ಕೇಳಿದೆ. ಆದರೆ ಎಲ್ಲರೂ ಕೊಟ್ಟಂಥ ಉತ್ತರದಂತೆ ಇವರ ಉತ್ತರ ಇರಲಿಲ್ಲ.
നിങ്ങൾ ഈ കട ഇതൊക്കെ ചെയ്തിട്ട് ഹാപ്പിയാണോ ലൈഫിൽ?
ഹാപ്പിയാകാൻ എന്ത് ചെയ്യും? എൻ്റെ ഭാര്യ മരിച്ച് 1.5 വർഷത്തിന് മുമ്പ്. ഞാനാകെ ദുഃഖിതനാണ്. 3 വർഷത്തിന് മുമ്പ് മകൻ മരിച്ച്, 15 മാസം മുമ്പ് ഭാര്യ മരിച്ച്. അപ്പം നമ്മുടെ ജീവിതത്തിൽ എന്താ ഉള്ള സന്തോഷമുണ്ടാ? പിന്നെ ഇതിവിടെ കടവന്നിരിക്കുമ്പോൾ നമുക്ക് എന്തെങ്കിലും ഞാനാണെങ്കിൽ ഒത്തിരി അസുഖമുള്ള ആളാണ്. ബൈപ്പാസ് ചെയ്ത ആളാണ്. 11 ഓപ്പറേഷൻ ചെയ്തതാ. 2011 ഓപ്പറേഷൻ ചെയ്ത എപ്പോഴും എൻ്റെ മരുന്നൊക്കെയാണ് കാണണം.
അത്ര മരുന്നുണ്ടോ? അത്രയൊക്കെ മരുന്നുണ്ടോ കഴിക്കാൻ?
ആ, ഉണ്ട് ഉണ്ട്. ഒരു ദിവസം
ಒಂದಿಷ್ಟು ಮಾತ್ರೆಗಳನ್ನೆಲ್ಲ ತೋರಿಸಿ ನನ್ನ ಹತ್ರ ಕೇಳ್ತಾರೆ, ಹ್ಯಾಪಿಯಾಗಿರ್ಲಿಕ್ಕೆ ನನ್ನ ಹತ್ರ ಎಂತ ಉಂಟಂತ. 3 ವರ್ಷದ ಮೊದಲು ನನ್ನ ಮಗ ತೀರಿ ಹೋದ, 1.5 ವರ್ಷದ ಮೊದಲು ನನ್ನ ಹೆಂಡತಿ ತೀರಿ ಹೋದ್ಲು, ಈಗ ನನ್ನ ಹತ್ರ ಏನಿದೆ ಅಂತ.
Okay, thank you, thank you.
okay thank you. നല്ലത് വരട്ടെ എന്ന്. അതാണ് മംഗളം ഭവിക്കട്ടെ എന്ന് പറഞ്ഞത്.
Okay, thank you, thank you for this biscuit. Okay.
അപ്പോൾ ശരി എന്നാ, bye.
Okay, thank you, thank you so much. കണ്ടിട്ട് സന്തോഷമായി. ಇಲ್ಲಿಂದ 2.5 ಕಿಲೋಮೀಟರ್ ಹೋದರೆ ಆಲಪಿ ಬೀಚ್ ಸಿಗುತ್ತೆ. ಫಸ್ಟ್ ನನಗೆ ಆಲಪಿ ಬೀಚ್ ಹತ್ರ ಹೋಗ್ಬೇಕು. 2.5 ಕಿಲೋಮೀಟರ್ ತನಕ ಒಂದು ಲಿಫ್ಟ್ ಕೇಳಬೇಕು, ಇಲ್ಲದ್ರೆ ನಡೆದುಕೊಂಡು ಹೋಗಬೇಕು. ನಾನು ಆದಷ್ಟು ಲಿಫ್ಟ್ ಕೇಳಲಿಕ್ಕೆ ಟ್ರೈ ಮಾಡ್ತೇನೆ, ಇಲ್ಲಾಂದರೆ ನಡೆದುಕೊಂಡು ಹೋಗ್ತೇನೆ. 2.5 ಕಿಲೋಮೀಟರ್ ಅಲ್ಲ, ಈಗ ನನಗೆ ನಡೆದು ನಡೆದು ಅಭ್ಯಾಸ ಆಗಿದೆ ಮಾರ್ರೆ. ಆಲಪಿ ಬೀಚಿಗೆ ರೀಚ್ ಆದೆ. ಶಾರ್ಟ್ ಕಟ್ ಸಿಕ್ಕಿತ್ತು ಮಾರ್ರೆ. ಗೂಗಲಲ್ಲಿ 2.5 ಕಿಲೋಮೀಟರ್ ತೋರಿಸ್ತಿದ್ರು. ಸೊ ಅದರಲ್ಲಿ 800 ಮೀಟ್ರಲ್ಲಿ ನಾನು ರೀಚ್ ಆದೆ. ಹಾಂ, ಸೂಪರ್ ಗಾಳಿ ಬೀಚಲ್ಲಿ.
എൻ്റെ വീട് എടുക്കണ്ട.
ಹಾಂ, എടുക്കുന്നില്ല പറയാ.
KSRTC ഇവിടുന്ന് ഒരു 3-5 കിലോമീറ്റർ ഉണ്ട്.
ಹಾಂ ಹಾಂ.
5 കിലോമീറ്റർ ഉണ്ട്. അപ്പം അങ്ങോട്ട് പോകണമെന്നുണ്ടെങ്കിൽ പ്രൈവറ്റ് ബസ് ഉണ്ട്.
ಹಾಂ ಹಾಂ.
പ്രൈവറ്റ് ബസ് ഒരു 2 കിലോമീറ്റർ നടന്നാലേ പ്രൈവറ്റ് ബസ് കിട്ടും.
ಹ್ಞೂ. ಇಲ್ಲಿಂದ ನನಗೆ ಗವರ್ಮೆಂಟ್ ಬಸ್ ಹತ್ರ ಹೋಗಬೇಕು. ಅಲ್ಲಿಂದ ಒಂದು ಗವರ್ಮೆಂಟ್ ಬೋಟ್ ಸಿಗುತ್ತೆ. ಇಷ್ಟು ನಾನು ಎಷ್ಟೋ ತನಕ 1 ರೂಪಾಯಿ ಖರ್ಚು ಮಾಡಲಿಲ್ಲ ಇವತ್ತು. ಅಲ್ಲಿ ನನಗೆ 20ರಿಂದ 30 ರೂಪಾಯಿ ಖರ್ಚು ಮಾಡಬೇಕಾಗುತ್ತೆ. ಯಾಕಂದರೆ ಅಲ್ಲಿ ನನಗೆ ಬೋಟಿಂಗ್ ಹೋಗಬೇಕಾಗುತ್ತೆ. ಗವರ್ಮೆಂಟ್ ಬೋಟಲ್ಲಿ ಒಂದು ಕುಟ್ಟನಾಡು ಎಂಬ ಸ್ಥಳಕ್ಕೆ, ಅದು ಫುಲ್ಲು ಸ್ಥಳ ಒಂದೇ ಕುಟ್ಟನಾಡು ಅಂತ. ಅಲ್ಲಿಂದ ಬೋಟಿಂಗ್ ಮಾಡಿ ಅಲ್ಲಿದ್ದ ಕೆಲ ವ್ಯೂಸ್ ಎಲ್ಲ ನೋಡಿ ನಾನು ರಿಟರ್ನ್ ಇಲ್ಲಿಗೆ ಬರಬೇಕಾಗುತ್ತೆ.
ಹಾಗೆ ನನಗೊಂದು ಹುಡುಗ ಲಿಫ್ಟ್ ಕೊಡ್ತಾರೆ. ಇಲ್ಲಿ 3 ಮರಗಳಿವೆ. ಆ ಮರಗಳಲ್ಲಿ ಫುಲ್ ಹಕ್ಕಿಯ ಗೂಡು ಎಷ್ಟಿದೆ ನೋಡಿ. ಮತ್ತೆ ನನಗೊಂದು ಅಜ್ಜ ಸಿಗ್ತಾರೆ. ಅವರು ನನಗೆ ಎಲ್ಲಿ ಹೋಗಬೇಕು, ಯಾವ ಬೋಟಲ್ಲಿ ಹೋಗ್ಬೇಕಂತ ಎಲ್ಲ ಇನ್ಫಾರ್ಮೇಶನ್ ಕೊಡ್ತಾರೆ.
അത് ഇന്ന് കഴിഞ്ഞ ദിവസം ഇതല്ലേ ഓടിയത്? ആ, എന്നാ അതല്ലല്ലോ, അതല്ല അവരുടെ ഷെഡ്യൂൾ.
ಹಾಗೆ ನಾನು ಬೋಟಿಗೆ ಒಂದು ರೀಚ್ ಆಗಿದ್ದೇನೆ. ಗವರ್ಮೆಂಟ್ ಬಸ್ ಥರನೇದೆ ಗವರ್ಮೆಂಟ್ ಬೋಟ್.
ನೋಡಿ, ಬೋಟಲ್ಲಿ ಇಳಿದು ಮಂಗಲಶೇರಿ ಅಂತ ಇದು ಲಾಸ್ಟ್ ಸ್ಟಾಪ್. ಇಲ್ಲಿಂದ ಬೋಟು ರಿಟರ್ನ್ ಹೋಗಿ ಅಲ್ಲಿಂದ ಕೋಟ್ಯಾಮಿಗೆ ಹೋಗುತ್ತೆ. ಇದು ನಿಮಗೆ ಈ ನೀರಿನ ಥ್ರೂ ಕೋಟ್ಯಾಮ್ ತನಕ ಹೋಗ್ಲಿಕ್ಕಾಗುತ್ತೆ. 2.5 ಗಂಟೆಗಳ ಕಾಲ ಟ್ರಾವೆಲ್ ಇರುತ್ತೆ. ಕೋಟ್ಯಾಮ್ ಅಂದರೆ ನೆಕ್ಸ್ಟ್ ಡಿಸ್ಟಿಕ್ ಮಾರೆ, ಒಂದು ಡಿಸ್ಟಿಕ್ಕಿಂದ ಇನ್ನೊಂದು ಡಿಸ್ಟಿಕ್ಕಿಗೆ ಖಾಲಿ ನೀರಲ್ಲಿ ಹೋಗ್ಲಿಕ್ಕಾಗುತ್ತೆ. ನೋಡಿ, ಪ್ರೈವೇಟ್ ಬೋಟಲ್ಲೆಲ್ಲ ನಿಮಗೆ ರೆಸಾರ್ಟ್ಗೆಲ್ಲ ಬಂದರೆ ಈ ರೀತಿ ಎಲ್ಲ ಕರ್ಕೊಂಡು ಹೋಗ್ತಾರೆ ನೋಡಿ, ಬೋಟಿಂಗ್ ಎಲ್ಲ. ಸೊ ಹಾಗೆ ಈ ಇಡೀ ಊರು ನೀರಲ್ಲೇ ಇರೋದು ನೋಡಿ, ಫುಲ್ಲು ನೀರು ಆ ಸೈಡು ನೋಡಿ, ನಿಮಗೆ ಫುಲ್ಲು ನೀರಲ್ಲೇ ಕಾಣ್ತದೆ ಈ ಊರು. ಮತ್ತು ಈಚೆ ಈಚೆ ನೋಡಿದರೆ ನಿಮಗೆ ಗದ್ದೆ, ಈ ಸೈಡ್ ಕೆಳಗೆಲ್ಲ ಗದ್ದೆ ಇದೆ. ನಿನ್ನೆ ಒಂದು 40 ರೂಪಾಯಿ ಕೊಟ್ಟು ವಾಟರ್ ಮೆಟ್ರೋ ಅಂತ ಹೇಳಿ ಸುಮ್ಮನೆ ಡೋಂಗಿ ಮಾಡಿದ್ದು. ಅದು ವಾಟರ್ ಮೆಟ್ರೋ ಅಂದರೆ ಇದು ರಿಯಲ್ ಆಗಿ ನಾನೀಗ ಬಂದದ್ದು. ಎಂಥ ವ್ಯೂ ನೋಡಲಿಕ್ಕೆ, ಪ್ರತಿಯೊಂದು ಸ್ಟಾಪ್, ಎಷ್ಟು ಸ್ಟಾಪ್ ಸಿಕ್ಕಿತು ಗೊತ್ತು ನಮಗೆ. ಸಾಧಾರಣ 10 ಸ್ಟಾಪ್ ತನಕಿತ್ತು. ಅಲ್ಲಿ ಸ್ಟಾಪ್, ಇಲ್ಲಿ ಬೋಟಲ್ಲಿ ಇಬ್ಬರು ಕ್ಲೀನರ್ ಇರ್ತಾರೆ. ಗಾಡಿ ಸ್ಟಾಪ್ ಆದಾಗ ಇಳಿದು ಜನರನ್ನು ಅವರೇ ಇಳಿಸ್ತಾರೆ ಕೈ ಹಿಡಿದು, ನಂತರ ಬೋಟನ್ನು ಬಿಡ್ತಾರೆ. ಸರ್ವಿಸ್ ಕೂಡ ತುಂಬ ಚೆನ್ನಾಗಿದೆ. ಖಾಲಿ 9 ರೂಪಾಯಿಯಲ್ಲಿ ನಾನು ಇಷ್ಟೆಲ್ಲ ವ್ಯೂವನ್ನು ನೋಡಿದೆ. ನಿನ್ನೆ 40 ರೂಪಾಯಿ ಕೊಟ್ಟು ನನಗೆ ಎಂತ ನೋಡಲಿಕ್ಕೆ ಸಿಕ್ಕಲಿಲ್ಲ ಸ್ವಲ್ಪ, ಆದರೆ ಇವತ್ತು 9 ರೂಪಾಯಲ್ಲಿ ನನಗೆ ಎಷ್ಟೆಲ್ಲ ವ್ಯೂ ನೋಡಲಿಕ್ಕೆ ಸಿಕ್ಕಿದೆ ಗೊತ್ತುಂಟ. ಮತ್ತು ಇಲ್ಲಿದ್ದು ವೆದರ್ ನೋಡಿ ಎಷ್ಟು ಕೂಲ್ ಆಗಿದೆ ಅಂತ. ಸೊ ಇವತ್ತು ನನಗೆ ಬಂದದಕ್ಕೆ ಸಾರ್ಥಕ ಆಯ್ತು ಅಂತ ಅನಿಸುತ್ತೆ. ಅದೆಷ್ಟು ಉದ್ದ ಇದೆ ನೋಡಿ, ಸೀದಾ ಅದು ಆ ರೂಟಲ್ಲಿ ಹೋಗಿ ಸೀದಾ ಕೋಟ್ಯಾಮ್ ಹೋಗುತ್ತೆ. ಕೋಟ್ಯಾಮ್ ಅಂದರೆ ಇಲ್ಲಿ ನೆಕ್ಸ್ಟ್ ಇರುವ ಡಿಸ್ಟಿಕ್. ಓಕೆ, ಈಗ ಇಲ್ಲಿ ಇನ್ನೂ ಎಂತ ಇಲ್ಲ ನೋಡಲಿಕ್ಕೆ, ಸ್ವಲ್ಪ ಆಚೆ ಈಚೆ ಅಲ್ಲಿ ಎಲ್ಲ ಇದೆ, ಅದೆಲ್ಲ ನೋಡ್ತೇನೆ ನಾನು. 10-20 ನಿಮಿಷಕ್ಕೊಮ್ಮೆ ಇಲ್ಲಿ ಬೋಟಿಂಗ್ ಸಿಗುತ್ತೆ, ಬೋಟ್ ಸಿಗುತ್ತೆ, ಅದರಲ್ಲಿ ಹೋಗ್ತೇನೆ. 9 ರೂಪಾಯಿ ಅಲ್ಲ ನಮಗೆ, ಎಷ್ಟು ಸಲ ಹೋಗಿ ಬರ್ಬೋದು. ನಾನು ಇಲ್ಲಿ ಒಂದು ಗದ್ದೆ ಹತ್ರ ಬಂದು ಕೂತಿದ್ದೇನೆ. ಗದ್ದೆ ಹೇಗಿದೆ ಅಂತ ನೋಡಿ ಇದೆ ನೋಡಿ, ಇದು ಇಲ್ಲಿಯ ಗದ್ದೆ. ಆಚೆ ಸೈಡ್ ಆಗ ತೋರಿಸಿದಾಗೆ ಫುಲ್ಲು ನೀರು. ಇಲ್ಲಿ ನಿಮಗೆ ಬರ್ಬೋದು, ಬಂದರೆ ಒಂದು ಒಳ್ಳೆ ಫೀಲ್ ಸಿಗುತ್ತೆ. ನೀರಲ್ಲಿ ಬೋಟಿಂಗ್ ಎಲ್ಲ ಮಾಡ್ಬೋದು. ಪ್ರೈವೇಟ್ ಬೋಟಲ್ಲಿ ಹೋಗೋದಾದರೆ 500 ರೂಪಾಯಲ್ಲಿ ಇರುತ್ತೆ, ಇಲ್ಲಾಂದರೆ 1000 ರೂಪಾಯಿದಿರುತ್ತೆ, 2000 ರೂಪಾಯಿದಿದೆ, 3000 ಇದೆ. ಅದರಲ್ಲಿ ಫುಡ್ ಎಲ್ಲ ಸಿಗುತ್ತೆ. ಮತ್ತು ನಾನು ಬಂದದ್ದು ಗೌರ್ಮೆಂಟ್ ಬೋಟಲ್ಲಿ, ಗವರ್ಮೆಂಟ್ ಇದ್ದು ಸರ್ಕಾರದ ಬೋಟಲ್ಲಿ, ಕೇವಲ 9 ರೂಪಾಯಿ. ನಿಮಗೆ ಬರಬೇಕಾದ್ರೆ ಆಲಪಿ ತನಕ ಗವರ್ಮೆಂಟ್ ಬಸ್ಸಲ್ಲಿ ಬರಬೇಕು. ಆಲಪಿಗೆ ಬರುವ ಗವರ್ಮೆಂಟ್ ಬಸ್ ಸ್ಟ್ಯಾಂಡಿಂದ ಒಂದು 250 ಮೀಟ್ರ್ ಕೆಳಗೆ ಬಂದರೆ ನಿಮಗೆ ಬೋಟಿಂಗ್ ಎಲ್ಲ ನಿಂತಿರುತ್ತೆ. ಅಲ್ಲಿ ನಿಮಗೆ ಯಾರ ಹತ್ರ ಕೇಳಿದ್ರು ಕೂಡ ಹೇಳ್ತಾರೆ.
ನಾನು ಇಲ್ಲಿದ್ದು ಲಾಸ್ಟ್ ಸ್ಟಾಪ್ ಬಂದಿದ್ದೇನೆ, ಮಂಗಲಶೇರಿ ಅಂತ ಒಂದು ಲಾಸ್ಟ್ ಸ್ಟಾಪ್ ಇದೆ. ಇದರ ಆಚೆ ಕೂಡ ಇದೆ. ಇದರ ಆಚೆ ಡೈರೆಕ್ಟ್ ನಿಮಗೆ ಕೋಟೆ ಹೋಗುವ ಇದು ಸಿಗುತ್ತೆ. ಅಂದರೆ ಇದು ಆಲಪಿ ಡಿಸ್ಟಿಕ್, ಆಲಪುಜ ಅಂತ ಒಂದು ಇದೆಯಲ್ಲ ಆ ಡಿಸ್ಟಿಕ್. ಈ ಡಿಸ್ಟಿಕ್ಕಿಂದ ನಿಮಗೆ ಮತ್ತೊಂದು ಡಿಸ್ಟಿಕ್ ಕೋಟ್ಯಾಮ್ ಇದೆ. ಆ ಡಿಸ್ಟಿಕ್ಕಿಗೆ ನಿಮಗೆ 2.5 ಗಂಟೆ ತನಕ ಜರ್ನಿ ಇದೆ, ಅದರಲ್ಲಿ ತಗೊಂಡು ಹೋಗ್ತಾರೆ. ನಾಳೆ ಬೆಳಿಗ್ಗೆ ಆದರೆ ಅದೇ ಹಾಗೇನೆ ಮಾಡಬೇಕು. ನನಗೆ ನಾಳೆ ಬೆಳಿಗ್ಗೆ ಪಂದಲಮ ಹೋಗಲಿಕ್ಕೆ. ಸೊ ಈ ಪ್ಲೇಸಿಗೆ ಬನ್ನಿ, ಚೆನ್ನಾಗಿದೆ. ನಿನ್ನೆ ಹೋದ ವಾಟರ್ ಮೆಟ್ರೋಗಿಂತ ಇದು ಎಷ್ಟೋ ಬೆಟ್ರ್ ಇದೆ. ಸೊ ಇಲ್ಲಿ ಬಂದು ಸ್ವಲ್ಪ ಖುಷಿ ಆಯಿತು. ಹೋಯ್ ಹೋಯ್ ಹೋಯ್. ಈಗ ನೈಟ್ ಸ್ಟೇ ವ್ಯವಸ್ಥೆ ಮಾಡಬೇಕು. ಇಲ್ಲಿ ಸ್ಟೇಗೆ ಹೇಗೆ ವ್ಯವಸ್ಥೆ ಮಾಡೋದು ಅಂದರೆ, ಇಲ್ಲಿ ಕೆಲವು ನಿಮಗೆ ಗೆಸ್ಟ್ ಹೌಸು ಹಾಗೆಲ್ಲ ಇದೆ. ನಿಮಗೆ 1 day stay, 2 day stay ಎಲ್ಲ ಇದೆ. ಹಾಗೆ ಇಲ್ಲಿಯವರ ಹತ್ರ ನಾನು ರಿಕ್ವೆಸ್ಟ್ ಮಾಡಬೇಕು, ನಿಮ್ಮ ಗೆಸ್ಟ್ ಹೌಸ್ದು ವೀಡಿಯೋ ಶೂಟ್ ಮಾಡ್ತೇನೆ. ನಾನೊಂದು ಇನ್ಫ್ಲುಯೆನ್ಸರ್, ಮತ್ತು ನಾನು Hitchhiking ಮಾಡಿ ವಿದೌಟ್ ಬಜೆಟ್ ಎಲ್ಲ ಹೋಗ್ತಿದ್ದೇನೆ. ಹಾಗೆ ನನಗೆ ಇವತ್ತೊಂದು ಫ್ರೀ ಸ್ಟೇ ಕೊಡಬೇಕು. ನನ್ನ ಬ್ಲಾಗಲ್ಲಿ ನಿಮ್ಮ ವೀಡಿಯೋ ಆ್ಯಡ್ ಮಾಡ್ತೇನೆ ಮತ್ತು ನಿಮಗೆ ವೀಡಿಯೋ ಶೂಟ್ ಮಾಡಿ ಕೊಡ್ತೇನೆ. ಸ್ಟೇ ಕೇಳಬೇಕು, ಒಂದು ಸ್ವಲ್ಪ ಎಕ್ಸ್ಟ್ರಾ ಬಜೆಟ್ ಕೂಡ ಕೇಳಬೇಕು. ಬಜೆಟ್ ಸಿಗ್ತದಂತೂ ಗೊತ್ತಿಲ್ಲ, ಆದರೆ ಸ್ಟೇ ಸಿಕ್ಕಿದರೆ ನನಗೆ ತುಂಬ ಯೂಸ್ ಆಗುತ್ತೆ, ಸ್ಟೇ ಮತ್ತು ಫುಡ್. ಸೊ ಈಗ ನಾನು ಅವ್ರ ಹತ್ರ ಕೇಳಲಿಕ್ಕೆ ಹೋಗ್ತೇನೆ. ಇಲ್ಲಿ ಒಬ್ಬರಿದ್ದಾರೆ, ಆಗ ಬಂದಿದ್ದರು ಇಲ್ಲಿ, ನಾವು ಅಲ್ಲಿ ಶಾಪಲ್ಲಿರುವಾಗ. ಅವನ ಹತ್ರ ಈಗ ಮತ್ತೆ ರಿಕ್ವೆಸ್ಟ್ ಮಾಡಬೇಕು. ಇಲ್ಲಿ ಒಂದಿದೆ ಗೋತ್ರ ಅಂತ, ನೋಡಿ ಇಲ್ಲಿ ಇದು ಅವ್ರದ್ದು ಮನೆ ಇಲ್ಲಿ ಈ ಸೈಡ್. ಸೊ ಅಲ್ಲಿ ಕೇಳಿ ನೋಡಿದರೆ ನನಗೆ ಸಿಗ್ಬೋದಂತ ಅನಿಸುತ್ತೆ. ನಾನು ಆಗ ಅವನ ಹತ್ರ ಮಾತಾಡಿದ್ದೆ ಒಮ್ಮೆ, ಆಗ ಈಚೆಯಿಂದ ಹೋಗುವಾಗ, ಇಲ್ಲಿ ಹೋಮ್ ಸ್ಟೇಗೆ ಹೇಗೆ ರೇಟು ಹಾಗೆ ಹೀಗೆ ಅಂತ. ಅವನು 700 800 ಅಂತ ಹೇಳ್ತಿದ್ದ. ಸೊ ಅವನ ಹತ್ರ ಈಗ ರಿಕ್ವೆಸ್ಟ್ ಮಾಡಿದರೆ ಸಿಗ್ಬೋದು ಅಂತ ಅನಿಸುತ್ತೆ. ಅಲ್ಲಿದ್ದಾನೆ ಅವನು ಆ ಸೈಡ್. ನಾನು ಹೋಗಿ ಕೇಳಿ ನೋಡ್ತೇನೆ, ಸಿಕ್ಕಿದ್ರೆ ನಮಗೆ ಚಾನ್ಸ್ ಅಲ್ವಾ ಮಾರ್ರೆ. ಅಲ್ಲಿದ್ದಾನೆ, ನನ್ನ ಮುಖ ಕಾಣ್ತದಲ್ಲ, ನಾನು ಕೇಳಿ ನೋಡ್ತೇನೆ. ಬ್ರೋ ഞാൻ നേരത്തെ അവിടെ സംസാരിച്ചല്ലേ?
ആ
അതെ അതെ, ഞാൻ ഒരു ട്രാവൽ ഇൻഫ്ലുവൻസറാ.
ആ ആ
Hitchhiking ഒക്കെ ചെയ്തിട്ട് വരുന്ന ആളാ.
ആ ആ ബാ കയറി.
ഒരു മിനിറ്റ്.
ആ
എന്നാ കൂത്ಕೊಳ್ಳಿ ಕೇಳ್ತಿದ್ದಾರೆ ಮಾರ್ರೆ. Hitchhiking ചെയ്തിട്ട് വിതൗട്ട് ബഡ്ജറ്റ് മാംഗ്ലൂരിന് കന്യാകുമാരി വരെ പോവാം.
ആ ആ ആ ആ
സോ എനിക്കൊരു ദിവസം സ്റ്റേ, കുറച്ച് ഫുഡൊക്കെ കിട്ടുമായിരുന്നെങ്കിൽ ഞാൻ നിങ്ങളെ വീഡിയോയിൽ ഷൂട്ട് ചെയ്യും.
ആ ആ
ഷൂട്ട് ചെയ്തിട്ട് എൻ്റെ ബ്ലോഗിൽ ആഡ് ചെയ്യും.
ആ
ഒരു ചെയ്യാൻ പറ്റുമോ?
ആ, നമുക്ക് ചെയ്യാം, കുഴപ്പമില്ല.
അതിന് ആഡിൻ്റെ കുറച്ച് പൈസ ഒക്കെ കിട്ടിയാൽ
പൈസ നോക്കാം, ഇപ്പം എന്തായാലും ഓഫ് സീസൺ ആയതുകൊണ്ട് പൈസ സ്റ്റേ എന്തായാലും തരാം. ഇപ്പം റൂംസ് അവൈലബിൾ ഉണ്ട്.
സ്റ്റേ കിട്ടുമല്ലേ? ആ, ഒരു ദിവസം നാളെ രാവിലെ വരെ
സ്റ്റേ കുഴപ്പമില്ല, ഇപ്പം തരാം. ആ, സ്റ്റേ ചെയ്തു. പിന്നെ കറണ്ട്, ബാത്റൂം, വൈഫൈ എല്ലാം ഉണ്ട് റൂമിൽ.
ഓക്കെ ഉണ്ടല്ലേ? ആ, വൈഫൈ ഒക്കെ ഉണ്ടല്ലേ? ഞാൻ ഇത് നിങ്ങൾ ഷൂട്ട് ചെയ്തിട്ട് വ്ളോഗിൽ ആഡ് ചെയ്യാം, ഇൻസ്റ്റാ സ്റ്റോറി എല്ലാം ഇടാം.
ആ, ചെയ്താൽ മതി.
ഓക്കെ, നിങ്ങൾ ആൾക്കാർ ട്രാവലിനായിക്കൊന്ന് നോക്കൂ.
ഓക്കെ ഓക്കെ. ആ ആ, മനസ്സിലായി.
ഓക്കെ ഓക്കെ ഓക്കെ, ചെയ്യാല്ലേ?
അങ്ങനെ ചെയ്യാം അപ്പം. ചെയ്യാം ചെയ്യാം.
ആ, thank you bro, thank you. ಎಷ್ಟು ಒಳ್ಳೆ ವ್ಯಕ್ತಿ ಮಾರ್ರೆ. ನನ್ನ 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 ಇದು ನೋಡಿ ಪಂಪ್ ಆಗ್ತಿದೆ ಗುಡು ಗುಡು ಅಂತ. ಫಸ್ಟ್ ಟೈಮ್ ಕೇಳಿದ್ದು ಮಾರ್ರೆ, ಕೇಳಿಲ್ಲ. ಅವ್ನು ಕೇಳಿದ ತಕ್ಷಣ ಓಕೆ ಹೇಳಿದ ಮಾರ್ರೆ. ನನ್ನ ಖುಷಿಯಲ್ಲಿ ಎಂತ ಮಾಡ್ಬೇಕಂತ ಗೊತ್ತಾಗ್ತಿಲ್ಲ. ಹಾಗೆ ಸ್ಟೇ ಸಿಕ್ಕಿತು. ಇಲ್ಲಿ ನೋಡಿ, ನನಗೆ ಸಿಕ್ಕಿದ ರೂಮ್ ನೋಡಿ. Thank you so much ಆಯಿತಾ. ನೀವು ವೀಡಿಯೋ ಶೇರ್ ಮಾಡಿ ಇದೆಲ್ಲ ಆದಮೇಲೆ ನನಗೆ ಇದು ಸಿಕ್ಕಿದ್ದು ಗೊತ್ತಾಯ್ತಾ. ನನಗೆ ವ್ಯೂಸ್ ಎಲ್ಲ ಬಂದ ತಕ್ಷಣ ನಮಗೊಂದು ಧೈರ್ಯ ಬರ್ತದೆ, ನಮಗೆ ಕೇಳ್ಬೋದು ನಮ್ಮ ವೀಡಿಯೋಸ್ ಎಲ್ಲ ವ್ಯೂಸ್ ಎಲ್ಲ ಹೋಗ್ತದೆ ಅಂತ. ಇದಕ್ಕೆಲ್ಲ ಕಾರಣ ನೀವೇ. ನನ್ನ ವೀಡಿಯೋ ಶೇರ್ ಮಾಡಿ ನೋಡಿ, ಫಸ್ಟ್ ವೀಡಿಯೋನ ತುಂಬ ವ್ಯೂಸ್ ಎಲ್ಲ ಆಗಿದೆ. Thank you, ಖುಷಿ ಆಗ್ತಿದೆ, ಸತ್ಯ ಖುಷಿ ಆಗ್ತಿದೆ. ಇಲ್ಲಿ ಈಗ ಮಲಗಬೇಕು ರಾತ್ರಿ. ಇವತ್ತು ರಾತ್ರಿ ಫುಲ್ ಎಡಿಟಿಂಗ್ ಎಲ್ಲ ಮಾಡಬೇಕು. ಅವನದೀಗ ಶೂಟ್ ಸ್ವಲ್ಪ ಮಾಡಿ ಕೊಡಬೇಕು ಅವನಿಗೆ. ಓಕೆ, ಇದು ಗೋತ್ರ ಅಂತಂದು ಹೋಮ್ ಸ್ಟೇ. ಬೀಚಿಂದ ಇಲ್ಲಿಂದ ಒಂದು 50 ಮೀಟ್ರ್ ಆಚೆ ಹೋದರೆ ನಿಮಗೆ ಬೀಚ್ ಸಿಗುತ್ತೆ. ಸ್ವಲ್ಪ ಆಚೆ ನಡ್ಕೊಂಡು ಹೋದರೆ ನಿಮಗೆ ಆಲಪಿ ಬೀಚ್ ಸಿಗುತ್ತೆ. ಮತ್ತು ಇವರ ಹತ್ರ ನಿಮಗೆ ಕಯಾಕಿ ಬೋಟು, ಹೌಸ್ ಬೋಟು, ಆ ರೀತಿ ಕೆಲವು ಬೋಟಿಂಗ್ ಫೆಸಿಲಿಟಿ ಎಲ್ಲ ಇದೆ. ಈ ಏರಿಯಾದಲ್ಲಿ ಅತ್ಯಂತ ಕಡಿಮೆ ರೇಟಲ್ಲಿ ಸಿಗುದು ಇವರ ಹತ್ರ ಮಾತ್ರ. ನಂತರ ಇಲ್ಲಿದ್ದು ಈ ರೂಮ್, ಹೋಮ್ ಸ್ಟೇ, ಇಲ್ಲಿ ನಿಮಗೆ 4 ರೂಮ್ಗಳಿರುತ್ತೆ. ಒಂದು ಫ್ಯಾಮಿಲಿಗೆ ಒಂದು ಬಂದು ಸ್ಟೇ ಮಾಡಲಿಕ್ಕೆ ತುಂಬ ಒಳ್ಳೆ ಇರುತ್ತೆ. ನಾನು ಇವರು ಫ್ರೀ ಕೊಟ್ಟಂತ ಹೇಳೋದಲ್ಲ, ನನಗೆ ಇಲ್ಲಿ ನೋಡುವಾಗ ನಮ್ಗೆ ಗೊತ್ತಾಗುತ್ತೆ. ಯಾಕಂದರೆ ಕಮ್ಮಿ ಬಜೆಟಿಗೆ ನಿಮಗೆ ಬೆಳಿಗ್ಗೆ ಮಧ್ಯಾಹ್ನ 12 ಗಂಟೆಗೆ ಬಂದರೆ ನೆಕ್ಸ್ಟ್ ಡೇ ಮಧ್ಯಾಹ್ನ 12 ಗಂಟೆ ತನಕ 1,500ದಲ್ಲಿ ನಿಮ್ಗೆ ಆಗುತ್ತೆ. ಮತ್ತು ಇಲ್ಲಿ ಸೈಡಲ್ಲಿ ನಿಮಗೆ ಫುಡ್ ಬೇಕಾದರೆ ಹೋಮ್ಲಿ ಫುಡ್ಡು ಎಲ್ಲ ಈ ಸೈಡಲ್ಲೆಲ್ಲ ತುಂಬ ಇದೆ. ನನಗೆ ಅವನು ತೆಗೆದು ಕೊಡ್ತಾನೆ ಅಂತ ಹೇಳಿದ್ದಾನೆ, ನನಗೆ ಅದೊಂದು ಫ್ರೀ ಆಯಿತು. ಮತ್ತೊಂದು ನನಗೆ ಇನ್ಸ್ಟಾಗ್ರಾಮಲ್ಲಿ ಒಂದು ನಂತರನೇ ಒಂದು Hitchhiking ಮಾಡಿ ದುಡ್ಡು ಖರ್ಚು ಮಾಡದೆ ಒಂದು ಕೇರಳ ಸುತ್ತುವ ಒಬ್ಬ ಕರ್ನಾಟಕ ಬ್ಲಾಗರ್ ಸಿಕ್ಕಿದ್ದಾನೆ. ಅವನು ನನಗೆ ಇನ್ಸ್ಟಾಗ್ರಾಮಲ್ಲಿ ಮೆಸೇಜ್ ಮಾಡಿದ್ದ. ಸೊ ಅವನು ಈಗ ಆಲಪಿಗೆ ಬರ್ತಾ ಇದ್ದಾನೆ. ಸೊ ಅವನು ಕೇಳಿದ, ನನಗೆ ಎಲ್ಲಾದರೂ ಸ್ಟೇ ಸಿಕ್ಕು, ನಾನು ಈಗೀಗ ಒಂದು ಹೋಮ್ ಸ್ಟೇ ಇದೆ, ಇಲ್ಲಿ ವಿಡಿಯೋ ಮಾಡಿ ಕೊಟ್ಟರೆ ನನಗೆ ಒಂದು ಸ್ಟೇ ಎಲ್ಲ ಕೊಟ್ಟಿದ್ದಾರೆ, ನಾನು ನಿನಗೆ ಬೇಕಾದರೆ ಕೇಳಿ ನೋಡ್ತೇನೆ ಅಂತ. ಸೊ ನಾನೀಗ ಮತ್ತೆ ಹೋಗಿ ಅವನ ಹತ್ರ ಕೇಳಿದೆ, ಹುಡುಗನ ಹತ್ರ. ಅವನಿಂದ ಅವನು ಕೂಡ ಬರಲಿ, ಆದರೆ ನೀವು ನನ್ನ ಇಬ್ಬರು ಕೂಡ ನನ್ನ ಹೋಮ್ ಸ್ಟೇ ಬಗ್ಗೆ ವಿಡಿಯೋ ಮಾಡಿ ಹಾಕಬೇಕಂತ. ಸೊ ನಾವಿಬ್ಬರು, ಅವನೀಗ ಬರ್ತಾ ಇದ್ದಾನೆ. ಸೊ ನಾವಿಬ್ಬರು ಇಲ್ಲಿ ಸ್ಟೇ ಆಗ್ತೇವೆ.